ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕರೆ ನೀಡಿರುವ ಪೌರ ನೌಕರರ ಅನಿರ್ದಿಷ್ಟಾವಧಿ ಧರಣಿಗೆ ಪಟ್ಟಣ ಪುರಸಭೆಯ ನೌಕರರು ಹಾಗೂ ಅರೆಕಾಲಿಕ ಸಿಬ್ಬಂದಿ ವರ್ಗದವರು ಬೆಂಬಲ ಸೂಚಿಸಿ ಪುರಸಭಾ ಕಚೇರಿಯ ಮುಂಭಾಗದಲ್ಲಿ ಬುಧವಾರ ಧರಣಿ ನಡೆಸಿದರು. ರಾಜ್ಯದ ಸ್ಥಳೀಯ ಸಂಸ್ಥೆಗಳಾದ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳ ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ನಗದು ರಹಿತ ಆರೋಗ್ಯ ಚಿಕಿತ್ಸಾ ಸೌಲಭ್ಯ ಯೋಜನೆಯಾದ ಜ್ಯೋತಿ ಸಂಜೀವಿನಿಯನ್ನು ಪೌರ ನೌಕರರಿಗೂ ವಿಸ್ತರಿಸಬೇಕು. ವಾಹನ ಚಾಲಕರು, ಲೋಡರ್ಗಳು, ಕ್ಲೀನರ್ಗಳು, ಸ್ವಚ್ಛತಾ ಮೇಲ್ವಿಚಾರಕರು, ಉದ್ಯಾನ ನಿರ್ವಹಣೆಗಾರರು ಸೇರಿದಂತೆ ವಿವಿಧ ವೃದ್ಧ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು. ಟೈಮ್ ಸ್ಕೇಲ್ ನೌಕರರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ವಾಹನ ಚಾಲಕರು, ನೀರು ಪೂರೈಕೆ ನೌಕರರು, ನೇರ ಪಾವತಿ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಬೇಕು ಎಂಬ ಬೇಡಿಕೆ ಪತ್ರವನ್ನು ನೌಕರರನ್ನು ಪುರಸಭಾ ಅಧ್ಯಕ್ಷ ಮಧುಸೂದನ್ ರವರಿಗೆ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಪುರಸಭಾ ಅಧ್ಯಕ್ಷರು, ನೌಕರರ ಬೇಡಿಕೆ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸುವ ಕೆಲಸ ಮಾಡುವ ಮೂಲಕ ಸಮಸ್ಯೆ ಪರಿಹರಿಸಲು ಒತ್ತಾಯ ಮಾಡುವುದಾಗಿ ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿ, ಸದಸ್ಯರಾದ ಕಾರ್ಗಳ್ಳಿ ಸುರೇಶ್, ನೌಕರರಾದ ಮಾದೇಶ್, ಸವಿತಾ, ಶಿವಕುಮಾರ್, ವೆಂಕಟೇಶ್ ಸೇರಿದಂತೆ ಪೌರ ಕಾರ್ಮಿಕರು ಹಾಜರಿದ್ದರು.
ದಯವಿಟ್ಟು ಸ್ವಲ್ಪ ಅಗಲ ಆಗ್ಬೇಕು, ಅವಾಗೆಲ್ಲ ಕಾಣ್ತೀರಾ. ಹಾಂ, ಉಪಾಧ್ಯಕ್ಷರೇ ಮರೆ ಆಗ್ಬಿಟ್ರಲ್ಲ, ಉಪಾಧ್ಯಕ್ಷ ಕಾಣಲ್ವಲ್ಲ.
ಅಲ್ಲ, ಹಿಂದ್ಗಡೆ ಹಿಂದ್ಗಡೆ ಅವ್ರು ಕಾಣ್ತಾ ಇಲ್ಲ, ಎಲ್ಲ ಮುಂದಕ್ಕೆ ಬನ್ನಿ.
ಅವ್ರು ಯಾರು?
ಆ ಏನು ಹಿಡ್ಕೊಂಡ್ಮೇಲೆ ಅದೇ ತಕ್ಕಂತ.
ಅಂಬೇಡ್ಕರ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ನೌಕರರ ಸಂಘಕ್ಕೆ.
ಹಾಂ.
ಪುರಸಭೆ ಅಧ್ಯಕ್ಷ ಮಧುಸೂದನ್ ಹಾಗೂ ನೌಕರರು, ಪುರಸಭಾ ಸದಸ್ಯರೆಲ್ಲ ಸೇರಿ ಅವ್ರ ಬೆಂಬಲವನ್ನು ಸೂಚಿಸಿ ಅವ್ರ ಆಗುವ ಕಾರ್ಯಕ್ರಮವನ್ನು ನೆರವೇರಲಿ ಬೇಗ ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು. ಖಂಡಿತವಾಗಿ ಅವ್ರನ್ನ ಜೊತೆ ಸಾಥ್ ಕೊಟ್ಕೊಂಡಿರ್ತೀವಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಾಂ, ಮಾತಾಡಿ.
ಸರ್, ನಿನ್ನೆಯಿಂದ ನಾವು ರಾಜ್ಯಾದ್ಯಂತ ಪ್ರತಿ ಎಲ್ಲ ಸ್ಥಳೀಯ ಸಂಸ್ಥೆಗಳು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಏನಂದರೆ, ಸ್ಥಳೀಯ ಸಂಸ್ಥೆ ಕೆಲಸ ಮಾಡೋರನ್ನ ಸರ್ಕಾರ ನೌಕರಿಗೆ ಎಸೋದು ಒಂದು, ಮತ್ತು ಎಲ್ಲ ಆರೋಗ್ಯ ಆರೋ ಜ್ಯೋತಿ ಸಂಜೀವಿನ ಆರೋಗ್ಯ ಕೊಡಬೇಕು, ಮತ್ತು ಹೊರಗುತ್ತಿಗೆ, ನೀರು ಸರಬರಾಜು, ಟೈಮ್ ಸ್ಕೇಲು ಇವೆಲ್ಲ ಡ್ಯೂಟಿ ಮಾಡ್ತಾರೆ. ಅವ್ರನ್ನ ನೇರ ಪಾವತಿ ಮಾಡಿ ಕಾಯಂಗೊಳಿಸ್ಬೇಕು ಮತ್ತು ವೇತನ ನಿಧಿಯಿಂದ ಎಲ್ಲರಿಗೂ ನೌಕರಿಗೆ ಸಂಬಳ ಕೊಡಬೇಕು ಅನ್ನೋದನ್ನ ಬೇಡಿಕೆ ಇದೆ ಸರ್. ಇಡೀ ರಾಜ್ಯಾದ್ಯಂತ ಎಲ್ಲ ಮಾಡ್ತಿದ್ವಿ. ಇದು ಅನಿರ್ದಿಷ್ಟ ಎಲ್ಲಿ ತನಕ ಮಾಡಿಲ್ಲ ಅಲ್ಲಿ ತನಕ ಮುಂದುವರಿಸ್ತಾ ಇರ್ತೀವಿ ನಾವು.
ಹಾಂ, ಮಾತಾಡಿ.
ಇದೇನು ನಿನ್ನೆಯಿಂದ ಸ್ಟ್ರೈಕ್ ನಡೀತಾ ಇದೆ ಸರ್ ರಾಜ್ಯದಾದ್ಯಂತ. ನಾವು ಸಹ ಇಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಏನಂದ್ರೆ, ಎಲ್ಲ ನೌಕರರುಗಳನ್ನು ಪರ್ಮನೆಂಟ್ ಮಾಡಬೇಕು ಸರ್, ಒಂದು ಕಾಯಂಗೊಳಿಸಬೇಕು, ಮತ್ತೆ ವೇತನ ಸರಿಸಮಾನ ವೇತನ ಆಗಬೇಕು, ಸಮಾನ ವೇತನ ಸಮಾನ ಹುದ್ದೆ ಅಂತ ಇದೆಯಲ್ಲ ಸರ್, ಅದು ಮಾಡಿಕೊಡ್ಬೇಕು. ಅರೆ ಸರ್ಕಾರಿ ನೌಕರರನ್ನ ಸರ್ಕಾರಿ ನೌಕರರಾಗಿ ಮಾಡಬೇಕು, ಕೆ ಜಿ I D ಕೊಡಬೇಕು ನಮಗೆ. ಇದನ್ನೆಲ್ಲ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ದಯಮಾಡಿ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಮ- ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ ಸರ್.
ಓಕೆ.